ಬೆಂಗಳೂರು : ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ಉಲ್ಲಾಳು ವತಿಯಿಂದ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಪ್ರಾರಂಭವಾಗಿರ್ತದೆ. ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಮತ್ತೊಂದು ವಿಶೇಷವೇನೆಂದರೆ ಶ್ರೀ ಪದ್ಮಾವತಿ ಅಮ್ಮನವರು ಪದ್ಮಶಾಲಿ ಜನಾಂಗದವರ ಮನೆ ಮಗಳು. ಆದುದರಿಂದ ಮುಂದಿನ ದಿನಗಳಲ್ಲಿ ಪದ್ಮಾವತಿ ಅಮ್ಮನವರ ದೇವಾಲಯವನ್ನು ಕಟ್ಟಲು ಟ್ರಸ್ಟ್ನ ವತಿಯಿಂದ ನಿರ್ಧರಿಸಲಾಗಿದೆ. ಈಗಾಗಲೇ ಮಹಾಮಂಟಪ ಸುಮಾರು ಅರ್ಧದಷ್ಟು ಪೂರ್ಣಗೊಂಡಿದ್ದು ಬಾಕಿ ಉಳಿದಿರುವ ಕಟ್ಟಡದ ಕೆಲಸಕ್ಕೆ ಭಕ್ತಾದಿಗಳು ಸಹಾಯ ಮಾಡಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಈ ಕೆಳಕಂಡ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬೇಕಾಗಿ ಕೋರಿದೆ. 9845543134. ಇಂಥ ಪುಣ್ಯಕ್ಷೇತ್ರದ ಅಂಗಳದಲ್ಲಿ ಇಂದು KPCC ಸಹಯೋಗದೊಂದಿಗೆ wheel chair ಹಾಗೂ ಶ್ರವಣ ಸಾಧನಗಳ ಉಚಿತ ಹಂಚಿಕೆ ಕಾರ್ಯವನ್ನು LIONS INTERNATIONAL LCB Karunadu ಮತ್ತು ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ವತಿಯಿಂದ ಏರ್ಪಡಿಸಲಾಯಿತು. ಲಯನ್ಸ್ ಇಂಟರ್ನ್ಯಾಷನಲ್ ಹಾಗೂ ಎಲ್ಸಿಬಿ ಕರುನಾಡು ತಂಡದ ವತಿಯಿಂದ ದೇವಸ್ಥಾನದ ಸಹಯೋಗದೊಂದಿಗೆ ಅಚ್ಚುಕಟ್ಟಾಗಿ ನಡೆಸಿಕೊಡಲಾಗುವುದು. Lion Prabhavati Secretary Lions International LCB Karunadu, lion Sahana, lion Ganesh N ಅಧ್ಯಕ್ಷರು ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ಇವರು KPCC ಸಹಯೋಗದೊಂದಿಗೆ ಗಾಲಿ ಕುರ್ಚಿ ಮತ್ತು ಶ್ರವಣ ಸಾಧನಗಳನ್ನು ಉಚಿತವಾಗಿ ಹಂಚಿಕೆ ಮಾಡಲಾಯಿತು. ಇದೇ ವೇಳೆ ನೂರಾರು ಸಂಖ್ಯೆಯಲ್ಲಿ ನೆರೆದಿದ್ದವರಿಗೆ ಪ್ರಸಾದವನ್ನು ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಮಾತಾಡೋದಕ್ಕೆ ಆಗ್ತಾ ಇಲ್ಲ, ನರಗಳ ದೌರ್ಬಲ್ಯ ಅಂತಂತು, ಅದಕ್ಕೋಸ್ಕರವಾಗಿ.
ಏನಾಗಿತ್ತಮ್ಮ?
ಏನೂ ಆಗಿಲ್ಲ, ಅದು ಅದೇ ವೀಕ್ನೆಸ್ ಆಗೋಗ್ಬಿಟ್ಟು ಆಗಿದೆ, ಅದಕ್ಕೆ ಓಡಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಧನ್ಯವಾದಗಳು.
ಇದರಿಂದ ಒಳ್ಳೇದಾಗತ್ತೆ, ಅವ್ರಿಗೆ ಹೆಲ್ಪ್ ಆಗುತ್ತಲ್ವಾ?
ಹೆಲ್ಪ್ ಆಗುತ್ತೆ.
ಆಗಿರೋದು, ಚಿಕ್ಕ ಮಗು ಇರಬೇಕಾದ್ರೆ ಆಗಿರೋದು. ಸೊ ಅವ್ರಿಗೆ ಈ wheel chair ತುಂಬ ಉಪಯೋಗ ಬರುತ್ತೆ ಅಂದ್ಕೊಂಡಿದ್ದೀನಿ. ತುಂಬ thanks help ಮಾಡಿದ್ದಕ್ಕೆ.
ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನ ಇವತ್ತು ಮಾಡಲಿಕ್ಕೆ ನಮಗೊಂದು ಅವಕಾಶ ಸಿಕ್ತು. ಅದಕ್ಕೆ ಕರುನಾಡು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಪ್ರಪ್ರಥಮವಾಗಿ ವಂದಿಸ್ತೇನೆ. ಆ ದೇವರ ಆಶೀರ್ವಾದ ಮಾಡಿಸಿದ್ದಕ್ಕೆ ಮೊದಲನೇ ಸಂತೋಷ. ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಕರುನಾಡು ಸಂಸ್ಥೆಯ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೆ ಪ್ರಪ್ರಥಮವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ವೇದಿಕೆಯ ಮೇಲಿರ್ತಕ್ಕಂಥ ಪುಟ್ಟಸ್ವಾಮಿ, ಹಿರಿಯರಾದಂಥ ಕಾಂಗ್ರೆಸ್ ಮುಖಂಡರಾದಂಥ ಪುಟ್ಟಸ್ವಾಮಿ ಅವರೇ, ಸಂಪುಟದ ಕಾರ್ಯದರ್ಶಿಯಾದಂಥ ರಾಮಚಂದ್ರ ಅವರೇ, ಹಾಗೆ ಎಲ್ಲ ನನ್ನ ಆತ್ಮೀಯ ಲಯನ್ಸ್ ಸದಸ್ಯರೇ, ಭಗವಂತ ಈ ಕೆಲಸನ ನಿಮ್ಮ ಮುಖಾಂತರ ಮಾಡಿಸಿದ್ದಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ಮಾನವೀಯತೆಯ ಮೌಲ್ಯ ಇರುವಂತಹ ಕೆಲಸವನ್ನ ಇವತ್ತು ನೀವು ಖಂಡಿತ ಮಾಡಿದಿರಿ. ಈ ಸಂಸ್ಥೆಗೆ ಸೇರಿದ ಮೇಲೆ ಸಾಕಷ್ಟು ಸೇವಾ ಚಟುವಟಿಕೆಗಳು ನಡೀತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಅಕ್ಟೋಬರ್ ಮೊದಲನೇ ವಾರ ಇಡೀ ವಿಶ್ವಾದ್ಯಂತ ನಮ್ಮ ಲಯನ್ಸ್ ಸಂಸ್ಥೆಯವರು ಸುಮಾರು 210 ದೇಶಗಳಲ್ಲೂ ಕೂಡ ಇಂಥ ಒಂದು ಸೇವಾ ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ ಪ್ರಪಂಚದಾದ್ಯಂತ. ಅದರಲ್ಲಿ ಭಾಗವಾಗಿ ನಾವು ಕೂಡ ನಮ್ಮ ಜಿಲ್ಲೆಯ ವತಿಯಿಂದ ಇವತ್ತು ಈ ಭಾಗದಲ್ಲಿ ಬಹಳ ಅದ್ಭುತವಾದಂಥ ಜನ ಮೆಚ್ಚುತ್ತಾರೋ ಹೇಗೋ ಗೊತ್ತಿಲ್ಲ, ಆದರೆ ಭಗವಂತ ಮೆಚ್ಚಿದ್ದಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ಭಗವಂತ ನಿಮ್ಮ ಮುಖಾಂತರ ಈ ಮಾನವೀಯತೆಯ ಮೌಲ್ಯವುಳ್ಳಂಥ ಕೆಲಸವನ್ನು ಮಾಡಿದ್ದಾನೆ. ಅದಕ್ಕೆ ಸಹಕಾರ ಕೊಟ್ಟಂತ ಪುಟ್ಟಸ್ವಾಮಿ ಸರ್ಗೆ ಮತ್ತೆ ಸರ್ಕಾರಕ್ಕೂ ಕೂಡ ನಮ್ಮ ಒಂದು ಅಭಿನಂದನೆಗಳನ್ನ, ಗೌರವವನ್ನ ಸಲ್ಲಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ರಿಗೂ ಒಂದ್ಸಲ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಧನ್ಯವಾದ.
ಶ್ರೀ ವೆಂಕಟೇಶ್ವರನೇ ನೋಡುವಷ್ಟು ಕೂಡ ನಮಗೆ ಆ್ಯಕ್ಚುಲಿ ನಿನ್ನೆ ಇವತ್ತು ನಾನು ತಿರುಪತಿಗೆ ಹೋಗ್ಬೇಕಾಗಿತ್ತು. ನಾನು ಅದೇ ಒಳಗಡೆ ಬೇಡ್ಕೋತಾ ಇದ್ದೆ, ಭಗವಂತ ನಾನು ಇಲ್ಲೇ ನೋಡೋ ದರ್ಶನ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದೀಯಾ ಅಂತೇಳಿ. ಸೊ ನನ್ನ ಬ್ರದರ್ ಸ್ವಲ್ಪ ಏನೋ ಸಮಸ್ಯೆ ಇತ್ತು, ಹಾಗಾಗಿ ನಾನು ಕ್ಯಾನ್ಸಲ್ ಮಾಡಿಕೊಂಡೆ. ಇಲ್ಲೇ ಇವತ್ತು ತಿರುಪತಿಲಿ ಇರಬೇಕಾಗಿತ್ತು ನಾನು. ಹಾಗಾಗಿ ನಾನು ಇಲ್ಲಿ ನಿಜವಾದ ತಿರುಪತಿಯನ್ನು ನೋಡಿದ್ದೇನೆ. ಭಗವಂತನ ಹೆಸರಿನಲ್ಲಿ ಪೂಜೆ ಪುನಸ್ಕಾರದ ಜೊತೆಯಲ್ಲೂ ಕೂಡ ನೀವು ಸಮಾಜಮುಖ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ. ಏಕೆಂದರೆ ಏನು ನಮ್ಮ ಕೈ ಕಾಲಿಲ್ಲದೆ ಇರ್ತಕ್ಕಂಥವ್ರಿಗೆ, ಕಿವಿ ಮೂಗು ಕೇಳದೆ ಇರ್ತಕ್ಕಂಥ ಕಟ್ಟ ಕಡೆಯ ನಮ್ಮ ಪ್ರಜೆಗಳನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಕ್ಕಂಥ ಪುಣ್ಯದ ಕೆಲಸವನ್ನು ಈ ಸಂಸ್ಥೆಯವ್ರು ಮಾಡಿದ್ದಾರೆ. ಯಾಕೆಂದ್ರೆ ಬೇರೆ ಬಿಡಿ, ದೊಡ್ಡವರು ಯಾರ್ಯಾರು ಏನು ಬೇಕಾದ್ರೂ ಮಾಡ್ಬೋದು, ಆದರೆ ಇಂಥವ್ರನ್ನ ಗುರುತಿಸಿ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಭಾಳ ಒಳ್ಳೆ ಕೆಲಸ. ನಿಮ್ಮ ಮುಖಾಂತರ ಇನ್ನೂ ಈ ಭಾಗದಲ್ಲಿ, ಈ ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ಕೆಲಸ ಆಗಲಿ. ಭಗವಂತ ವೆಂಕಟೇಶ್ವರ ಏನು ನಿಮ್ಮೆಲ್ಲ ಟ್ರಸ್ಟ್ಗಳಿಗೂ ಮತ್ತು ನಮಗೂ ಸೇರಿಸಿ ಎಲ್ಲ ರೀತಿಯ ಸಕಲ ಸೌಲಭ್ಯವನ್ನು ಕೊಡಲಿ, ಆರೋಗ್ಯ ಕೊಡಲಿ. ಆಮೇಲೆ ಈ ಟ್ರಸ್ಟಲ್ಲೂ ಕೂಡ ನಮ್ಮ ಗೆಳೆಯೊಬ್ಬ ಮುರಳಿ ಅಂತಿದ್ದಾರೆ.
Yes sir.
ನಿನ್ನೆ ಕಾರ್ಯಕ್ರಮ ಅಂತೇಳಿ ನನಗೆ ಹೇಳಿದ್ರು. ಬಹುಶಃ ನಾನು ಫೋನೇ ಮಾಡ್ಲಿಲ್ವಲ್ಲ ನಮ್ಮ ಸಹನ ಅಂತ ಅನ್ಕೊಂಡು, ಸರಿ ಇವತ್ತು ನನಗೆ ನೆನ್ಪು ಮಾಡಿದ್ರು. BDA meeting ಇತ್ತು, ಮುಗಿಸ್ಕೊಂಡು ಬರ್ತೀನಮ್ಮ ಅಂತೇಳಿ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಶುಭ ಆಗಲಿ. ಅದ್ರ ಜೊತೆಯಲ್ಲಿ ಲಯನ್ಸ್ ಕ್ಲಬ್ನವರು ಕೂಡ, ಅವರು ಎಲ್ಲೂ ಕೂಡ ಅವರು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಪ್ರಚಾರ ಮಾಡ್ತಕ್ಕಂಥ ಒಂದು ಸಂಸ್ಥೆ ಏನಲ್ಲ ಅದು.
ಇವರೆಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಒಳಗೆ ಕೆಲಸ ಮಾಡಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾರೆ. ಲಯನ್ಸ್ ಕ್ಲಬ್ನವರು ಅಂದರೆ ಎಲ್ಲೂ ಕೂಡ ಪೇಪರಲ್ಲಿ ದೊಡ್ಡದಾಗಿ ಜಾಹೀರಾತು ಕೊಡುವಂಥದ್ದು, ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳ್ತಕ್ಕಂಥದ್ದು ಏನೂ ಅಲ್ಲ. ಭಾಳ ಸಿಸ್ಟಮೆಟಿಕ್ ಆಗಿ ಅಲ್ಲಿರ್ತಕ್ಕಂಥ ಸಂಸ್ಥೆ ಏನು ಇದಾರಲ್ಲ, ನಮ್ಮ ಮೋಹನ್ರು ರಾಮಚಂದ್ರ ಅಂತವರು ಭಾಳ ಅದ್ಭುತವಾದ ಕೆಲಸಗಳನ್ನ ಮಾಡ್ತಾರೆ. ಈ ನಿಟ್ಟಿನಲ್ಲಿ ವೆಂಕಟೇಶ್ವರ ನಮ್ಮ ನಿಮ್ಮೆಲ್ಲರನ್ನು ಕರೆಸಿ ಈ ಭಾಗದ ಜನರಿಗೆ ಒಳ್ಳೇದಾಗಲಿ ಅಂತೇಳಿ, ನಮಗೂ ಒಳ್ಳೇದಾಗಲಿ ಅಂತೇಳಿ ಆಶಿಸಿ ನನಗೆ ಅವಕಾಶ ಮಾಡಿಕೊಟ್ಟಂಥ ಸಹ ನಮ್ಮ ಸಿಸ್ಟರ್ ಸಹನಾ ಭಟ್ ಅವ್ರಿಗೂ ಕೂಡ, ಎಲ್ಲ ನಮ್ಮ ಗೌರವಾನ್ವಿತ ಮಹಿಳೆಯರಿಗೂ ಕೂಡ. ನಾನು ಈ ಥರದೊಂದು ವಿಶೇಷ ಪೂಜೆ ಇದೆ ಅಂದರೆ ನಮ್ಮ ಮನೆಯವ್ರನ್ನ ಬೇಕಾದ್ರೆ ಕರ್ಕೊಂಡ್ಬರ್ತಾ ಇದ್ದೆ, ಬಟ್ ಏನೋ ಒಂದು ಕಾರ್ಯಕ್ರಮ ಅಂತೇಳಿ ನೆಕ್ಸ್ಟ್ ಟೈಮ್ ನಾನು ಕರ್ಕೊಂಡ್ಬರ್ತೀನಿ.
ಶೋರ್ ಆಗಿ ಸರ್.
ನಮ್ಮ ಕಡೆಯಿಂದ ಯಾವ ಥರದ ಸಹಕಾರ ಬೇಕು ಅಂದ್ರೆ ದಯಮಾಡಿ ಹೇಳಿ ಮಾಡುವ. ಧನ್ಯವಾದಗಳು, ನಮಸ್ಕಾರ.
Governor Puttaswamy and all the members of LCB Karunadu. Thank you very much for the opportunity that you have given us today. ನಾನು ಹೇಳಬೇಕು ಅಂದರೆ ಇವತ್ತು ನಮಗೆ ಮೂರನೇ ಶನಿವಾರ ಶ್ರಾವಣ ಮಾಸ. ಅದು ಅದೇನೋ ಗೊತ್ತಿಲ್ಲ, ಅದು it is by coincidence ನಮ್ಮನ್ನು ನೀವು ಕರೆಸಿದ್ದೀರಾ, ಅದು ಭಗವಂತ ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ವಂದನೆಗಳನ್ನ ಹೇಳ್ತಾ, LCB ಕರುನಾಡು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗಿರ್ತಕ್ಕಂಥ PSTಗಳಾಗಲಿ, ನಮ್ಮ ಝೋನ್ ಚೇರ್ಪರ್ಸನ್ ಆಗಲಿ, ಅವ್ರ ಎಂಟೈರ್ ಟೀಮ್ ಆಗಲಿ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ಅವ್ರು ಆಲ್ರೆಡಿ ಹೇಳಿದರು ನಮಗೆ, ಇಲ್ಲೇ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಕೂಡ ಮಾಡಬೇಕು, ಇದು ಒಂದು ಟ್ರಸ್ಟ್ ಕೂಡ ನಾವು ಮಾಡಬೇಕು ಅಂತ. ದಯವಿಟ್ಟು ಆದಷ್ಟು ಬೇಗ ಟ್ರಸ್ಟನ್ನು ಮಾಡ್ಕೊಳ್ಳಿ. ನಮ್ಮಿಂದ ಆದಂಥ ಏನು ಟೆಕ್ನಿಕಲ್ ಅಥವಾ ಲೀಗಲ್ ಹೆಲ್ಪ್ ಬೇಕೋ ಅದನ್ನು ನಾವು ಮಾಡಿಕೊಡ್ತೀವಿ. ಆದಷ್ಟು ಬೇಗ ಇಲ್ಲಿ ವಿಷನ್ ಪ್ರಾಜೆಕ್ಟ್ ಬಂದ್ಬಿಟ್ಟು vision screening project, permanent project ಬೇಗ ಆಗಲಿ ಅಂತ ಆಶಿಸ್ತಾ ವಂದನೆಗಳನ್ನ ಹೇಳ್ತಾ ಇದ್ದೀನಿ. Thank you.
ಅದೇ ರೀತಿ ನಮ್ಮ ಸಹನಾ ಮೇಡಮ್ ಅವರು ನಮಗೆ ತುಂಬ ಹುರಿದುಂಬಿಸಿ ನಮಗೆ ಇದು ಕೆಲಸ ಎಲ್ಲ ಇದು ಮಾಡಿದ್ದಾರೆ. ಅವ್ರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ವಿಜಯಕುಮಾರಿ ಅವರು ಹಾಗೂ ಮೇಡಮ್ ಪ್ರಭಾವತಿ ಅವರು, ಎಲ್ರಿಗೂ, ಎಲ್ಲ ಕರುನಾಡು ಟೀಮ್ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ ಮೇಡಮ್. ನಮಸ್ಕಾರ.
ಇವತ್ತು ಲಯನ್ಸ್ ಕ್ಲಬ್ ಅವರು ಮತ್ತು ಇಲ್ಲಿ ಇನ್ನು ಪದ್ಮಪೀಠ ಟ್ರಸ್ಟ್ ಅವರೆಲ್ಲ ಸೇರಿಕೊಂಡು ಕಲ್ಯಾಣ ವೆಂಕಟೇಶ್ವರ ದೇವಸ್ಥಾನದ ವತಿಯಿಂದ ಈ ಒಂದು ವಿಶೇಷ ಚೇತನರಿಗೆ ಒಂದು ಉಪಯೋಗ ಆಗಲಿ ಅಂತ ಏನು ಗಿಫ್ಟ್ ಮಾಡ್ತಾ ಇದ್ದಾರೆ KPCC ಕಡೆಯಿಂದನೂ, ಅದು ತುಂಬ ಶ್ಲಾಘನೀಯವಾದದ್ದು.
ಕಲ್ಯಾಣ ವೆಂಕಟೇಶ್ವರ KPCC.
ಅದರಲ್ಲೂ ಈ ತಿಂಗಳು ಅಕ್ಟೋಬರ್ ತಿಂಗಳು it is called World Disable Awareness Program ಅಂತ ನಡೆಯುತ್ತೆ ಈ ಅಕ್ಟೋಬರಲ್ಲಿ. ಈಗ ಮಾಡ್ತಾ ಇರೋದು ತುಂಬ ಅಪ್ರಿಷಿಯಬಲ್ಲು ಮತ್ತು ತುಂಬ ರಿಲೆವೆಂಟ್ ಆಗಿದೆ. ಮತ್ತು ರೀಚಿಂಗ್ ಟು the ಡಿಸೇಬಲ್ಸ್, ವಿಶೇಷ ಚೇತನನ ಸಮಾಜದಲ್ಲಿ ಅವ್ರನ್ನ ನೋಡ್ಕೊಳೋ ರೀತಿ ಇದೆಯಲ್ಲ, that is a very important. ಅದು ಧಾರ್ಮಿಕ ಕೆಲಸಗಳಿಗಿಂತನೂ ತುಂಬ ಒಂದು ಕೈ ಜಾಸ್ತಿನೇ ಅಂತ ಹೇಳಬೇಕು. ಅದರಲ್ಲಿ ಈಗೆಲ್ಲ ಕೊಡ್ತಾ ಇರೋದು ವಿಶೇಷ ಚೇತನರಿಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇದು ಮಾಡ್ತಾ ಇರೋದು ತುಂಬ ಪುಣ್ಯದ ಕೆಲಸ ಮತ್ತು ಇನ್ನೂ ಇದು ಸಾಕಷ್ಟು ನಡೆದು ವಿಶೇಷ ಚೇತನರು ಇನ್ನೂ ಚೆನ್ನಾಗಿ ಅಭ್ಯುದಯ ಆಗಲಿ ಅಂತ, ಇವ್ರಿಗೂ ಅಭ್ಯುದಯ ಆಗಲಿ ಅಂತ ಹಾರೈಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ನಲ್ಲಿ ಕೋಶಾಧಿಕಾರಿಯಾಗಿದ್ದೀನಿ. ಇವತ್ತಿನ ದಿವಸ ವಿಶೇಷ ದಿವಸ ಅಂತ ಅನ್ಕೋಬೋದು. ಈ ಲಯನ್ಸ್ ಕರುನಾಡು ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯವರು ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ದೇವಸ್ಥಾನದ ವತಿಯಿಂದ ದೇವಸ್ಥಾನದಲ್ಲಿ ಹತ್ರ ದೇವರ ದರ್ಶನ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದರು. ಆ ವಿಶೇಷ ಏನಂತಂದರೆ, 3 ಜನ ಕಿವುಡರಿಗೆ ಒಂದು ಅಂಗವಿಕಲರಿಗೆ wheel chair ಕೊಡೋದು, ಕಿವುಡರಿಗೆ ಮಿಷಿನ್ ಅಂದರೆ ಅದು ಇನ್ಸ್ಟ್ರೂಮೆಂಟ್ ಕೊಡೋದು, ಈ ಒಂದು ಕಾರ್ಯಕ್ರಮ ನಮ್ಮ ಲಯನ್ಸ್ ಮುಖಾಂತರ ಮಾಡಿದರು. ಈಗ ಆ ಒಂದು ಸಂಸ್ಥೆಗೆ ನಮ್ಮ ದೇವಸ್ಥಾನದ ಜೊತೆಯಲ್ಲಿ ನಮ್ಮ ಅಧ್ಯಕ್ಷರು ಕೂಡ ಅದರಲ್ಲಿ ಒಬ್ಬರು ಪ್ರೆಸಿಡೆಂಟ್, ಇದು ನಮ್ಮ ಪ್ರೆಸಿಡೆಂಟ್ ಕೂಡ ಅಲ್ಲಿ ಒಬ್ಬರು ಡೈರೆಕ್ಟರ್ ಆಗಿದ್ದಾರೆ. ಸೊ ಎರಡೂ ಸಮ್ಮಿಲನ ಆಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕೆಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಆ ಕಾರ್ಯಕ್ರಮ ನಡೆಸ್ಕೊಟ್ರು. ನಮ್ಮ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ಪರವಾಗಿ ನಮ್ಮ the Karnataka Lions Karnataka international ಸಂಸ್ಥೆಗೆ ವತಿಗೆ ಆ ಒಂದು ಸಂಸ್ಥೆಗೆ ನಮ್ಮ ದೇವಸ್ಥಾನ ಪರವಾಗಿ ಅತ್ಯಂತ ಧನ್ಯವಾದಗಳು ತಿಳಿಸ್ತಾ, ಮುಂದೆನೂ ಇದೇ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ ಅಂತ ನಾವು ನಮ್ಮ ದೇವಸ್ಥಾನ ಪರವಾಗಿ ಅವರಿಗೆ ಕೇಳಿಕೊಂಡು, ಮತ್ತು ಎಲ್ಲರೂ ಬಂದು ಎಲ್ಲ ಆ ಒಂದು ಸಾರ್ವಜನಿಕ ಜೊತೆಯಲ್ಲಿ ಯಾರ್ಯಾರು ಆ ಒಂದು ಏನು 5 ಇನ್ಸ್ಟ್ರೂಮೆಂಟು ಕೊಟ್ಟು ಅವ್ರು ಪಡೆದಿರುವಂಥ ಕುಟುಂಬದವರೆಲ್ಲ ಬಂದು ಪಡ್ಕೊಂಡ್ರು.
ಎಲ್ಲರೂ ನಮ್ಮ ದೇವಸ್ಥಾನಕ್ಕೆ ಬನ್ನಿ, ಎಲ್ಲ ಸಾರ್ವಜನಿಕರು.
ಅವ್ರಿಗೂ ನಮ್ಮ ದೇವಸ್ಥಾನದವು ಹಾಗೂ ಬಂದಿರೋ ಗಣ್ಯ ವ್ಯಕ್ತಿಗಳಿಗೂ ಲಯನ್ಸ್ ಕರ್ನಾಟಕ ಅವ್ರಿಗೂ ಮತ್ತು ಇತರ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಸಂಸ್ಥೆ ಪರವಾಗಿ ಎಲ್ಲರೂ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಕೆಲಸದ ಕಲ್ಯಾಣ ವೆಂಕಟೇಶ್ವರ ದೇವಸ್ಥಾನ ವತಿಯಿಂದ ಇವತ್ತು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಅವರ ಸಂಸ್ಥೆಯಿಂದ ವಿಕಲಾಂಗಚೇತನರಿಗೆ ಗಾಡಿ ಅಥವಾ wheel chair ಮತ್ತು ಕಿವಿಗಳಿಗೆ ಸಾಧನವನ್ನು ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಹೀಗೆ ದೇವಸ್ಥಾನಕ್ಕೆ ಬಂದು ಇದು ಇನ್ನು ದೇವಸ್ಥಾನದ ಕೆಲಸಗಳು ಬಹಳ ಇದೆ. ಇವರೆಲ್ಲ ಬಂದು ತನು ಮನ ಧನದಿಂದ ಇದನ್ನು ಎಲ್ಲರೂ ಸೇರಿ ಮಾಡಬೇಕು ಅಂತೇಳಿ ದೇವಸ್ಥಾನ ಹಾಗೂ ಲಯನ್ಸ್ ಕ್ಲಬ್ನ ಎಲ್ಲ ಸದಸ್ಯರಿಗೂ ನಾನು ಅನಂತ ಅನಂತ ವಂದನೆಗಳನ್ನು ತೋರಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಬನ್ನಿ, ಎಲ್ಲರೂ ಸೇರಿಕೊಂಡು ನಮ್ಮ ದೇವಸ್ಥಾನ ಕಟ್ಟೋಣ. ಮತ್ತು ಇದೇ ಥರ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಉಳ್ಳಾಳ ಅಭಿವೃದ್ಧಿ ಪಡಿಸೋಣ ಎಲ್ಲರೂ ಸೇರಿಕೊಂಡು. ನಿಮ್ಮೆಲ್ಲರೂ ಸಹಕಾರ ಬೇಕು ನಮಗೆ. ಇವತ್ತೊಂದು ಸುದಿನ ಏನು ಅಂತಂದರೆ, ಫಿಸಿಕಲಿ ಏಬಲ್ಡ್ ಅವರಿಗೆ 2 ವೀಲ್ಸ್ ಚೇರ್ ಕೊಟ್ಟಿದ್ದೀವಿ. ದೇವಸ್ಥಾನದ ಪರವಾಗಿ ಲಯನ್ಸ್ ಕ್ಲಬ್ ವತಿಯಿಂದ, ಕರುನಾಡು ಲಯನ್ಸ್ ಕ್ಲಬ್ ಕರುನಾಡು ವತಿಯಿಂದ ಕೊಟ್ಟಿದ್ದೀವಿ. ಮತ್ತು 3 ಜನಕ್ಕೆ ಹಿಯರಿಂಗ್ ಏಡ್ ಕೊಟ್ಟಿದ್ದೀವಿ. ಸೊ ಈ ಥರ ದೇವರು ನಮಗೆ ಸದಾ ಇದೇ ಥರ ಸೇವೆ ಮಾಡೋ ಅವಕಾಶ ಮತ್ತು ಕೃಪೆ ಮಾಡಲಿ ದೇವರು ನಮಗೆ ಅಂತ ನಾನು ಆಶಿಸ್ತಾ ಇದ್ದೀನಿ. ಹಾಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಇದರಲ್ಲಿ ಅಂತಂದ್ಬಿಟ್ಟು ಕೇಳ್ಕೊತೀನಿ ನಾನು.
ಹಲೋ, ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟಿಂದ ಮಾತಾಡ್ತಾ ಇದ್ದೀನಿ. ಎಲ್ಲ ಇವತ್ತಿನ ದಿನ ನಮ್ಮ ಅಂಗವಿಕಲರಿಗೆ ಇಲ್ಲಿ ಲಯನ್ಸ್ ವತಿಯಿಂದ ಹಾಗೂ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ವತಿಯಿಂದ wheel chair ಹಾಗೂ ಇಯರಿಂಗ್ ಏಡ್ಸನ್ನು ಕೊಡಲಾಗಿದೆ. ಇದೇ ರೀತಿ ನಮ್ಮ ದೇವಸ್ಥಾನದ ಅಭಿವೃದ್ಧಿಗಾಗಿ ಎಲ್ಲ ಸಾರ್ವಜನಿಕರು ಆಗಲು ಎಲ್ಲರೂ ಸೇರಿ ಸ್ವಲ್ಪ ಎಲ್ಲರೂ ತನು ಮನ ಧನದಿಂದ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ. ಇಲ್ಲಿ ವಿಶೇಷ ನಮ್ಮ ದೇವಸ್ಥಾನದಲ್ಲಿ ತುಂಬ ವಿಶೇಷ ಇದೆ. ಎಲ್ಲರೂ ಬಂದು ನಮ್ಮ ದೇವಸ್ಥಾನದ ದರ್ಶನವನ್ನು ಮಾಡಬೇಕಾಗಿ ಎಲ್ಲರೂ ಕೇಳ್ಕೊತೀನಿ.